ನಮಸ್ತೆ, curiouskannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಶ್ರೇಷ್ಠ ಅಲ್ಲಿರೋ ಸ್ಟಾಫಿಗೆ ಆದಿ ಮತ್ತು ಭಾಗ್ಯ ಒಟ್ಟಿಗೆ ಇರುವ ಫೋಟೋನ ತೋರಿಸ್ತಾ ಇರ್ತಾಳೆ. ಆವಾಗ ಶ್ರೇಷ್ಠ ಹೇಳ್ತಾಳೆ, ನಾನು ಹೊರಗಡೆ ಇದ್ದೆ, ಇವರನ್ನ ಕಾರಲ್ಲಿ ಈ ರೀತಿ ನೋಡಿ ನಂಗಂತೂ ಶಾಕ್ ಆಯ್ತು ಗೊತ್ತಾ, ಅದಕ್ಕೆ ನಿಮಗೆ ತೋರ್ಸೋಣ ಅಂತ ಹೇಳಿ ಫೋಟೋ ತೆಗ್ದೆ ಅಂತ ಹೇಳ್ತಾರೆ. ಆಗ ಸ್ಟಾಫ್ ಹೇಳ್ತಾರೆ, ಅಂದ್ರೆ ಇವರಿಬ್ಬರ ನಡುವೆ ಏನೋ ಇದೆ ಅಂತ ಹೇಳೋದು ಕನ್ಫರ್ಮ್ ಆಯ್ತಲ್ವಾ ಅಂತ ಹೇಳ್ತಾರೆ. ಇನ್ನು ಅವ್ರು ಹೇಳ್ತಾರೆ, ಒಂದ್ ನಿಮಿಷ ಮೇಡಮ್, ನಾನು ಇವಾಗ ಬಂದೆ ಅಂತ ಹೇಳಿ ಉಳಿದ ಎಲ್ಲಾ ಸ್ಟಾಫಿಗೂ ಅವರಿಬ್ಬರ ನಡುವಿನ ವಿಚಾರನ ಹೇಳಿಕ ಅಂತ ಹೇಳಿ ಹೋಗ್ತಾಳೆ. ಇನ್ನು ಶ್ರೇಷ್ಠ ಯೋಚನೆ ಮಾಡ್ತಾ ಇರ್ತಾಳೆ, ನಾನು ಈ ವಿಷಯ ಎಲ್ಲರಿಗೂ ಗೊತ್ತಾಗೋದು ತುಂಬಾ ಕಷ್ಟ ಅಂತ ಅನ್ಕೊಂಡಿದ್ದೆ, ಆದ್ರೆ ಆದ್ರೆ ಇವರಿಂದ ಈ ವಿಚಾರ ಇಷ್ಟು ಈಸಿಯಾಗಿ ಗೊತ್ತಾಗ್ತಿದೆ ಅಲ್ವಾ, ಭಾಗ್ಯ ಇನ್ನೇನ್ ಜೀವನದಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳ್ಕೊಂಡು ನೋಡ್ತಾ ಇರು ಅಂತ ಹೇಳಿ ಶ್ರೇಷ್ಠ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಆದಿ ಬರ್ತಾನೆ. ಆದಿ ಬಂದ್ ಹೇಳ್ತಾನೆ, ಏನು ಎಲ್ರು ಮಾತಾಡ್ತಿದ್ದೀರಲ್ವಾ, ಹೇಗಾಗ್ತಿದೆ ಎಲ್ಲ ಕೆಲ್ಸ ಅಂತ ಕೇಳ್ತಾನೆ. ಆಗ ಅವರೆಲ್ರು ಹೇಳ್ತಾರೆ, ಹಾ ಸರ್ ತುಂಬಾ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ತಾರೆ. ಆಗ ಆದಿ ಹೇಳ್ತಾನೆ, ಭಾಗ್ಯವ್ರ ಆಫೀಸಿಗೆ ಬಂದಿದ್ದಾರಲ್ವಾ, ಎಲ್ಲಿದ್ದಾರೆ, ಕ್ಯಾಬಿನಲ್ಲೇ ಇದ್ದಾರಲ್ವಾ ಅಂತ ಹೇಳ್ತಾನೆ. ಆಗ ಸ್ಟಾಫ್ ಹೇಳ್ತಾರೆ, ಹೌದು ಸರ್ ಕ್ಯಾಬಿನಲ್ಲಿ ಇದ್ದಾರೆ, ಅವ್ರು ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಆಗ ಆದಿ, ಆಯ್ತು ನಾನು ಭಾಗ್ಯನ ಹತ್ರ ಮಾತಾಡ್ಲಿಕ್ಕಿದೆ ಅಂತ ಹೇಳಿ ಅವಳು ಕ್ಯಾಬಿನಿಗೆ ಹೋಗ್ತಾನೆ. ಆವಾಗ ಅಲ್ಲಿದ್ದ ಸ್ಟಾಫ್ ಎಲ್ಲ ಅವರಿಬ್ರು ಏನ್ ಮಾತಾಡ್ತಾರೆ ಅಂತ ಹೇಳಿ ಕ್ಯೂರಿಯಾಸಿಟಿಯಿಂದ ಡೋರ್ ಹತ್ರನೇ ನಿಂತ್ಕೊಂಡು ಕದ್ದು ಕೇಳಿಸ್ಕೊಳ್ತಾ ಇರ್ತಾರೆ. ಇನ್ನು ಒಳಗೊಳಗೆ ಮೂರ್ ಜನ ಕೂಡ ಗಾಸಿಪ್ಸ್ ಮಾಡ್ಕೊಂಡು ನಗಾಡ್ತಾನೆ ಇರ್ತಾರೆ. ಇನ್ನು ಅದನ್ನೆಲ್ಲ ಶ್ರೇಷ್ಠ ನೋಡ್ತಾ ಇರ್ತಾಳೆ. ಶ್ರೇಷ್ಠ ಯೋಚನೆ ಮಾಡ್ತಾ ಇರ್ತಾಳೆ, ನಾನ್ ಏನ್ ಅನ್ಕೊಂಡಿದ್ಯೋ ಹಾಗೆ ಆಗ್ತಾ ಇದೆ ಇಲ್ಲಿ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಇನ್ನು ಆದಿ ಮತ್ತೆ ಭಾಗ್ಯ ಹೊರಗಡೆ ಹೋಗೋಣ, ಮನೆಗೆ ಹೋಗೋಣ ಅಂತ ಹೇಳಿ ಬರ್ತಾರೆ. ಆವಾಗ ಸ್ಟಾಫ್ ಎಲ್ಲ ಅಲ್ಲಿ ಹಿಂದೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇನ್ನು ಆದಿ ಮತ್ತೆ ಭಾಗ್ಯ ಇಬ್ರು ಮನೆಗೆ ಹೋಗ್ಲಿಕ್ಕಂತ ಹೇಳಿ ಹೊರಗಡೆ ಹೋಗ್ತಾರೆ. ಆವಾಗ ಶ್ರೇಷ್ಠ ಮತ್ತೆ ಸ್ಟಾಫ್ ನೋಡಿ ನೆಗಾಡ್ತಾ ಇರ್ತಾರೆ. ಆಗ ಶ್ರೇಷ್ಠ ಹೇಳ್ತಾಳೆ, ಇವರಿಬ್ರು ಆಫೀಸ್ ಮುಗಿಸ್ಕೊಂಡು ಹೋಗ್ತಿದ್ದಾರೆ ಅಂದ್ರೆ ಎಲ್ಲಿ ಹೋಗ್ತಿದ್ದಾರೆ ಅಂತ ಹೇಳ್ತಾಳೆ. ಆವಾಗ ಸ್ಟಾಫ್ ಹೇಳ್ತಾರೆ, ಇನ್ನೆಲ್ಲಿ ತಿರ್ಗಾಡ್ಲಿಕ್ಕೆ ಹೋಗ್ತಿದ್ದಾರೆ ಅಂತ ಹೇಳಿ ತುಂಬಾನೇ ನಗ್ತಾ ಇರ್ತಾರೆ. ಕನ್ನಿಕಾ ರೂಮಲ್ಲಿ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ನಾನೆಷ್ಟು ಬ್ಯೂಟಿಫುಲ್ ಅಲ್ವಾ, ನನ್ನಷ್ಟು ಸುಂದ್ರಿ ಯಾರೂ ಇಲ್ಲ, ಎಷ್ಟು ಚಂದ ಕಾಣಿಸ್ತೇನಲ್ವಾ, ನನ್ನ ದೃಷ್ಟಿಯೇ ನಂಗೆ ತಾಗುತ್ತೆ ಅಂತ ಹೇಳ್ಕೊಂಡು ಒಬ್ಬೊಬ್ಬಳೆ ಮಿರರ್ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾಳೆ. ಅದನ್ನ ಪೂಜಾ ಕೇಳಿಸ್ಕೊಂಡು ನಗ್ತಾ ಬರ್ತಾಳೆ. ಏನು ನಿನ್ ಸುಂದ್ರಿಯ ಯಾವ ಆ್ಯಂಗಲಿಂದ ಅಂತ ಹೇಳ್ಕೊಂಡು ನಗ್ತಾ ಬರ್ತಾಳೆ. ಇನ್ನು ಕನ್ನಿಕಾ ಹೇಳ್ತಾಳೆ, ನೀನ್ ಯಾಕೆ ನನ್ನ ರೂಮಿಗೆ ಬಂದು, ಯಾರಾದ್ರೂ ರೂಮಿಗೆ ಬರುವಾಗ ಪರ್ಮಿಷನ್ ಕೇಳ್ಬೇಕಂತ ನಿಂಗೆ ಗೊತ್ತಿಲ್ವಾ, ಇನ್ನೊಬ್ರು ರೂಮಿಗೆ ಈ ರೀತಿ ಬರ್ತಾರಾ, ಅಷ್ಟು ನಿಂಗೆ ಮ್ಯಾನಸ್ ಇಲ್ವಾ ಅಂತ ಹೇಳ್ತಾಳೆ ಕನ್ನಿಕಾ. ಆಗ ಪೂಜಾ ಹೇಳ್ತಾಳೆ, ನೋಡು ಮ್ಯಾನಸ್ ಬಗ್ಗೆ ನೀನ್ ಮಾತಾಡ್ತಿದ್ಯಾ, ನನ್ ರೂಮ್ ಹತ್ರ ಬಂದ್ಕೊಂಡು ಕದ್ದು ಕೇಳಿಸೋಳು ನೀನು ನನ್ ಮ್ಯಾನಸ್ ಬಗ್ಗೆ ಮಾತಾಡ್ತಿದ್ಯಾ, ನಾನೇನು ಕದ್ದು ಕೇಳಿಸ್ಕೊಳ್ತಾ ಇಲ್ಲ ಅಲ್ವಾ, ನೀನ್ ಎದುರುಗಡೆ ಬಂದ್ ನಿಂತ್ಕೊಂಡೇ ಮಾತಾಡ್ತಿದ್ದೇನೆ, ಹಾಗಿರುವಾಗ ಮ್ಯಾನಸ್ ಬಗ್ಗೆ ನೀನ್ ಮಾತಾಡೋದು ಸರಿ ಕಾಣಿಸಲ್ಲ ಅಲ್ವಾ ಕನ್ನಿಕಾ ಅಂತ ಹೇಳ್ತಾಳೆ ಪೂಜಾ. ಆಗ ಕನ್ನಿಕಾ ಹೇಳ್ತಾಳೆ, ಅದು ಬಿಡು, ಮೊದ್ಲು ಈ ರೂಮಿಗೆ ಯಾಕೆ ಬಂದಿ ಅದನ್ನ ಹೇಳು ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಅಯ್ಯೋ ನಾನು ಈ ರೂಮಿಗೆ ಯಾಕೆ ಬಂದೆ ಅಂತ ಹೇಳೋ ವಿಚಾರಣೆ ಮರ್ತ್ಬಿಟ್ಟೆ ನೋಡು, ನೋಡ್ ಕನಿಕಾ, ನೀನೇನೋ ಪ್ಲಾನ್ ಮಾಡಿದ್ಯಾ ಅಲ್ವಾ, ಅದೇ ನಾನು ಕಿಶನ್ ಹನಿಮೂನ್ಗೆ ಹೋಗ್ಬಾರ್ದು ಅಂತ ಹೇಳ್ಕೊಂಡು ಕಾಲ್ ಮುರಿದೋಗಿದೆ, ಕಾಲಿಗೆ ನೋವಾಗಿದೆ ಅಂತ ಹೇಳ್ಕೊಂಡು ದೊಡ್ಡ ಹೈ ಡ್ರಾಮಾನೇ ಮಾಡಿದ್ಯಾ ಅಲ್ವಾ, ಆದ್ರೆ ಅದೆಲ್ಲ ವೇಸ್ಟ್ ಆಯ್ತು ಬಿಡು. ಯಾಕಂದ್ರೆ ನಾವೀಗ ಹನಿಮೂನ್ ಟ್ರಿಪ್ಪಿಗೆ ಹೋಗ್ತಿಲ್ಲ, ಅದ್ರ ಬದಲಿಗೆ ನಾವು ಫ್ಯಾಮಿಲಿ ಟ್ರಿಪ್ಪಿಗೆ ಹೋಗ್ತಿದ್ದೇವೆ. ಯಾರೆಲ್ಲ ಬರ್ತಿದ್ದಾರೆ ಅಂತ ಗೊತ್ತಾ? ನಿನ್ನ ಎರಡು ಬ್ರದರ್ಸ್ ಕಿಶನ್, ಆದಿಬಾವ, ಭಾಗ್ಯಕ್ಕ, ಕುಸುಮತ್ತೆ, ತನ್ವಿ, ಗುಂಡಣ್ಣ ಎಲ್ರೂ ಬರ್ತಿದ್ದಾರೆ. ನಾವೆಲ್ಲರೂ ಹೋಗಿ ಫ್ಯಾಮಿಲಿ ಟ್ರಿಪ್ಪಲ್ಲಿ ಎಂಜಾಯ್ ಮಾಡ್ಕೊಂಡು ಖುಷಿಯಾಗಿ ಬರ್ತೇವೆ. ನೀನು ಇಲ್ಲೇ ಏನಾದರೂ ಪ್ಲಾನ್ ಮಾಡ್ಕೊಂಡು ಇಲ್ಲೇ ಬಿದ್ದಿರು ಅಂತ ಹೇಳ್ತಾರೆ. ಆಗ ಕನಿಕಾ ಹೇಳ್ತಾಳೆ, ಓ ಟ್ರಿಪ್ಪಿಗೆ ಹೋಗ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಹೌದು ಟ್ರಿಪ್ಪಿಗೆ ಹೋಗ್ತಾ ಇದ್ದೇವೆ, ನಾವು ಖುಷಿಯಾಗಿ ಟ್ರಿಪ್ಪಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ದೇವೆ. ಇನ್ನು ಕಿಶನ್ ಎಲ್ಲ ಬರ್ತಿದ್ದಾರೆ, ಆದ್ರೆ ನೀನ್ ನೋಡು, ನಿನಗೆ ಯಾರಿದ್ದಾರೆ? ಯಾರೂ ಇಲ್ಲ, ನೀನೊಬ್ಳೆ ಇಲ್ಲಿ ದೆವ್ವ ಥರ ರೂಮಲ್ಲೇ ಕೂತ್ಕೋ ಅಂತ ಹೇಳ್ತಾಳೆ. ಆಗ ಕನಿಕಾ ಹೇಳ್ತಾಳೆ, ಆ ಕಿಶನಿಗೆ ಏನ್ ಬೇರೆ ಕೆಲಸ ಇಲ್ವಾ, ಹೋಗಿ ಹೋಗಿ ನಿನ್ನನ್ನು ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಿದ್ದಾನ, ಹ್ಮ್ ನಿನ್ ಲೆವೆಲ್ಗೆ ಕಿಶನ್ ಸಿಕ್ಕಿದೆ ಜಾಸ್ತಿ ಬಿಡು, ನಿನ್ನಂಥವಳಿಗೆ ಅವನೇ ಸಿಗ್ಬೇಕು ಅಲ್ವಾ ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಇನ್ನೊಂದು ಸಲ ಕಿಶನ್ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ನನ್ನ ಕೈಯಲ್ಲಿರೋ ರೇಖೆ ನಿನ್ ಕೆನ್ನೆ ಮೇಲಿರುತ್ತೆ, ನೋಡ್ತಾ ಇರು ಅಂತ ಹೇಳ್ತಾಳೆ. ಆಗ ಕನಿಕಾ ಹೇಳ್ತಾಳೆ, ಏನೇ ಮಾತಾಡ್ತಿದ್ಯಾ ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ನೋಡ್ ಕನಿಕಾ, ನನ್ಗಿರೋ ಲೆವೆಲಿಗೆ ಕಿಶನ್ ಆದ್ರೂ ಸಿಕ್ಕಿದ್ದ, ಆದ್ರೆ ನಿಂಗೆ ನಿಂಗೆ ಯಾರು ಸಿಕ್ಕಿದ್ದಾರೆ? ನಿಂಗೆ ಯಾರೂ ಸಿಗ್ಲಿಲ್ಲ. ನಿನ್ ಲೆವೆಲಿಗೆ ಯಾರಾದ್ರೂ ನಿಂಗೆ ಪ್ರಪೋಸ್ ಮಾಡಿದಾರಾ? ಹ್ಮ್ ನಿನ್ ಹತ್ರನೂ ಬರಲ್ಲ, ಅಂಥದ್ರಲ್ಲಿ ನೀನ್ ನನ್ ಬಗ್ಗೆ ಮಾತಾಡ್ತೀಯಾ ಅಂತ ಹೇಳ್ತಾಳೆ. ನಿನ್ ಲೆವೆಲೇ ವೇಸ್ಟು, ನಿನ್ ಲೆವೆಲ್ ಚೀಪ್ ಅಂತ ಹೇಳ್ತಾಳೆ ಪೂಜಾ. ಆಗ ಕನಿಕಾ ಪೂಜಂಗೆ ಹೊಡಿಲಿಕ್ಕಂತ ಹೇಳಿ ಕೈ ಮೇಲೆ ಮಾಡ್ತಾಳೆ. ಆಗ ಪೂಜಾ ಕನಿಕನ ಕೈ ತಿರುಗಿಸಿ ಹಿಂದೆಯಿಂದ ಲಾಕ್ ಮಾಡ್ತಾಳೆ. ಮಾಡಿ ಹೇಳ್ತಾಳೆ, ನೋಡು ಈ ಹೊಡಿಯೋದ್ ಗಿಡಿಯೋದೆಲ್ಲ ನನ್ನ ಹತ್ರ ಇಟ್ಕೋಬೇಡ, ನಾನು ಏನ್ ಮಾಡ್ತೇನೆ ಅಂತ ನಿಂಗೆ ಚೆನ್ನಾಗಿ ಗೊತ್ತಿದೆ. ಇನ್ನೇನಾದ್ರೂ ನನ್ ಮೇಲೆ ಕೈ ಮಾಡ್ಬೇಕಲ್ವಾ, ನಿನ್ ಕೈಯೇ ಮುರ್ದು ಹಾಕ್ತೇನೆ, ಅಷ್ಟು ಲೆವೆಲ್ ನನ್ಗಿದೆ. ಇನ್ನೊಂದ್ಸಲಿ ಕಿಶನ್ ಬಗ್ಗೆ ಏನಾದ್ರೂ ಮಾತಾಡ್ಬೇಕಲ್ಲ, ನಾನಂತೂ ನಿನ್ನ ಸುಮ್ನೆ ಬಿಡಲ್ಲ, ನಿನ್ ಪಾಡಿಗೆ ನೀನಿದ್ರೆ ಬಚಾವ್, ಏನಾದ್ರೂ ನನ್ ಸುದ್ದಿಗೆ ಬಂದ್ರೆ ನಾನ್ ಏನ್ ಮಾಡ್ತೇನೆ ಅಂತ ನಿಂಗೆ ಚೆನ್ನಾಗಿ ಗೊತ್ತಿದೆ ಕನ್ನಿಕಾ ಅಂತ ಹೇಳಿ ಅವಳನ್ನ ತಳ್ಳಿ ಹೋಗ್ತಾಳೆ. ಇನ್ನು ಕನ್ನಿಕಾ ಯೋಚನೆ ಮಾಡ್ತಿರ್ತಾಳೆ, ಪೂಜಾ ನೀನ್ ನನ್ಗೆ ಇವತ್ತು ಈ ರೀತಿ ಮಾಡಿದ್ಯಾ, ನಿನ್ಗೆ ಕಲಿಸ್ತೀನಿ ಕಣೆ, ನಾನ್ ಬುದ್ಧಿ ಸರಿಯಾಗಿ ಕಲಿಸ್ತೀನಿ ಕಣೆ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಆದಿ ಮತ್ತೆ ಭಾಗ್ಯ ಇಬ್ರು ಕಾರಲ್ಲಿ ಹೋಗ್ತಾ ಇರ್ತಾರೆ. ಆವಾಗ ಭಾಗ್ಯ ಹೇಳ್ತಾಳೆ, ಅಲ್ಲ ಆದಿ ಅವ್ರೆ, ನಾನ್ ಬಸ್ಸಲ್ಲೇ ಹೋಗ್ತಿದ್ದೆ ಅಲ್ವಾ, ನೀವ್ಯಾಕ್ ಬಂದ್ರಿ ನನ್ನ ಮನೆ ತನಕ ಡ್ರಾಪ್ ಮಾಡ್ಲಿಕ್ಕೆ ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ಅಯ್ಯೋ ಭಾಗ್ಯ ಅವ್ರೆ, ನಾನ್ ಈ ಕಡೆನೇ ಹೋಗ್ತಾ ಇದ್ದೆ, ಹೇಗೋ ನೀವ್ ಹೇಗೋ ಮನೆಗೆ ಹೋಗೋರಲ್ವಾ, ನಿಮ್ಮನ್ನು ಡ್ರಾಪ್ ಮಾಡಿ ಹೋಗೋಣ ಅಂತ ಹೇಳಿ ಬಂದೆ ಆಫೀಸ್ಗೆ ಅಂತ ಹೇಳ್ತಾರೆ. ಆಗ ಕುಸುಮ ಕಾಲ್ ಮಾಡ್ತಾಳೆ. ಕುಸುಮ ಕಾಲ್ ಮಾಡಿ ಭಾಗ್ಯನ ವಿಚಾರಿಸ್ತಾ ಇರ್ತಾಳೆ. ಭಾಗ್ಯ ಎಲ್ಲಿದ್ಯಾ ಅಂತ ಕೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಅತ್ತೆ ನಾನು ಆದಿಯವ್ರ ಜೊತೆ ಮನೆಗೆ ಬರ್ತಾ ಇದ್ದೇನೆ ಕಾರಲ್ಲಿ, ಇನ್ನೇನ್ ಐದ್ ನಿಮಿಷ ಮನೆಗೆ ಬಂದ್ಬಿಡ್ತೇನೆ ಅಂತ ಹೇಳ್ತಾರೆ. ಇನ್ನು ಆದಿ ಹೇಳ್ತಾನೆ, ಅಲ್ಲ ಭಾಗ್ಯ ಅವರೇ, ನಿಮ್ಮ ಮನೇಲಿ ನಿಮ್ಮನ್ನ ಎಷ್ಟು ಕೇರ್ ಮಾಡ್ತಾರಲ್ಲ, ನಿಮ್ಮ ಅತ್ತೆ, ನಿಮ್ಮ ಮಾವ, ನಿಮ್ಮ ಮಕ್ಕಳು ಎಲ್ಲ ನಿಮ್ಮನ್ನ ಎಷ್ಟು ಕೇರ್ ಮಾಡ್ತಾರೆ ಅಲ್ವಾ? ಎಷ್ಟು ಚಂದ ಕಾಣಿಸ್ತದೆ ನಿಮ್ಮ ಫ್ಯಾಮಿಲಿ ನೋಡಿದಾಗ. ನಿಮ್ಮ ಅತ್ತೆ ಅಂತೂ ಎಷ್ಟು ಖುಷಿಯಾಗಿರ್ತಾರೆ, ಅವರಿಗೆ ಏಜ್ ಆಗಿದೆ ಅನ್ನೋದೇ ಗೊತ್ತಾಗಲ್ಲ. ಎಲ್ರಿಗೂ ಕಾಲೆಳಿತಾ ಅದು ಕೂಡ ನೇರವಾಗಿ ಮಾತಾಡ್ತಾರೆ, ಹಿಂದು ಮುಂದು ಏನು ನೋಡಲ್ಲ, ಅವ್ರ ಮನಸ್ಸಿಗೆ ಏನ್ ಬರುತ್ತೋ ಅದನ್ನೇ ಮಾತಾಡ್ತಾರೆ. ನಂಗಂತೂ ಆ ರೀತಿ ಇರೋದು ತುಂಬಾನೇ ಇಷ್ಟ, ನಂಗೆ ನಿಮ್ಮ ಅತ್ತೆ ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ ಅಂತ ಹೇಳ್ತಾನೆ. ಆಗ ಭಾಗ್ಯ ಹೇಳ್ತಾಳೆ, ಹೌದಾ ಆದಿ ಅವರೇ, ನಮ್ಮ ಅತ್ತೆಗೆ ಅವ್ರ ಆರೋಗ್ಯದ ಬಗ್ಗೆ ಚಿಂತೆ ಇಲ್ಲ, ನನ್ಗೆ ಏನಾದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಅವರಿಗಂತೂ ತಡ್ಕೊಳ್ಳಿಕ್ಕೆ ಆಗಲ್ಲ. ನಂಗಂತೂ ತುಂಬಾನೇ ಖುಷಿಯಾಗಿದೆ. ಆದ್ರೆ ಏನ್ ಮಾಡ್ಲಿ, ಇವಾಗ ಅವರ ಫ್ರೆಂಡಿನ ಸವಾಸದಿಂದ ಸ್ವಲ್ಪ ಅವ್ರ ದಾರಿ ತಪ್ತಾ ಇದ್ದಾರೆ. ಅದಕ್ಕೆ ಇನ್ ಮುಂದೆ ನಾನು ಹೇಳ್ಬೇಕು, ನಿಮ್ಮ ಫ್ರೆಂಡಿಂದ ನೀವು ಸ್ವಲ್ಪ ದೂರ ಇರಿ ಅಂತ ನಾನು ಹೇಳ್ಬೇಕು ಅಂತ ಹೇಳ್ತಾಳೆ ಭಾಗ್ಯ. ಆಗ ಆದಿ ಹೇಳ್ತಾನೆ, ಅಂದ್ರೆ ನೀವು ಫ್ರೆಂಡ್ ಅಂತ ಹೇಳ್ತಿರೋದು ನನ್ ಬಗ್ಗೆನಾ ಅಂತ ಕೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಅಲ್ಲ ಆದಿ ಅವ್ರೆ, ನೀವು ನಿಜವಾಗ್ಲೂ ಕಾಮತ್ ಟ್ರಸ್ಟ್ನ ಓನರಾ, ಸಿ ಇ ಒ ಹೌದಾ ಅಂತ ಕೇಳ್ತಾರೆ. ಆಗ ಆದಿ ಹೇಳ್ತಾನೆ, ಯಾಕೆ ಭಾಗ್ಯ ಅವ್ರು ಈ ರೀತಿ ಕೇಳ್ತಿದ್ದೀರಾ ಅಂತ ಕೇಳ್ತಾನೆ. ಆಗ ಭಾಗ್ಯ ಹೇಳ್ತಾಳೆ, ಅಲ್ಲ ನೀವೆಷ್ಟು ಟ್ಯೂಬ್ಲೈಟ್, ನಾನ್ ನಿಮ್ ಬಗ್ಗೆನೇ ಹೇಳ್ತಾ ಇದ್ದೇನೆ, ನಿಮ್ ಬಗ್ಗೆನೇ ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಿಲ್ಲ ಅಲ್ವಾ ಅಂತ ಹೇಳ್ತಾರೆ. ಆಗ ಇಬ್ರು ನಗಾಡ್ತಾ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಆವಾಗ ಆದಿ ಭಾಗ್ಯ ನಗಾಡ್ತಿರೋದನ್ನ ನೋಡ್ತಾನೆ. ನೋಡಿ ಹೇಳ್ತಾನೆ, ಭಾಗ್ಯ ಅವ್ರೆ ನೀವು ತುಂಬಾ ಚೇಂಜ್ ಆಗಿದ್ದೀರಲ್ವಾ, ನೀವು ಮೊದ್ಲಿಗೆ ನನ್ಗೆ ಸಿಗುವಾಗ ನೀವು ಈ ರೀತಿ ನಗ್ತಾನೆ ಇರ್ಲಿಲ್ಲ, ಯಾವಾಗ ನೋಡಿದ್ರು ತುಂಬಾ ಸೈಲೆಂಟ್ ಆಗಿರ್ತಿದ್ರಿ, ಒಂದು ಮಾತಾಡೋದು ಕಷ್ಟ. ಆದ್ರೆ ಇವಾಗ ನೀವು ಕಾಲು ಎಳಿತೀರಾ, ನಗಾಡ್ತೀರಾ, ಜೋಕ್ಸ್ ಮಾಡ್ತೀರಾ, ಎಷ್ಟು ಖುಷಿಯಾಗಿದ್ದೀರಲ್ವಾ. ನಂಗೆ ಗೊತ್ತಿದೆ ಆವಾಗಿನ ಪರಿಸ್ಥಿತಿ ಹಾಗಿತ್ತಂತ ಹೇಳಿ, ಆದ್ರೆ ಇವಾಗಿನ ಪರಿಸ್ಥಿತಿಯು ಅದೇ ರೀತಿ ಇರಬಹುದು, ಇರದೇ ಇರಬಹುದು, ಆದ್ರೆ ಅದನ್ನ ಹೇಗೆ ನಿಭಾಯಿಸೋದು ಅನ್ನೋದು ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾರೆ. ಆಗ ಭಾಗ್ಯ ಅವಳಿಗಿದ್ದ ಪರಿಸ್ಥಿತಿಯ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾಳೆ. ಅವಳು ಕಷ್ಟಪಟ್ಟಿದ್ದು, ತಾಂಡವ್ ಅವಳಿಗೆ ಕಷ್ಟ ಕೊಟ್ಟಿದ್ದು, ಆನಂತರ ಅವಳು ಕೆಲ್ಸಕ್ಕೆ ಸೇರಿದ್ದು, ಆನಂತರ ಅಲ್ಲಿ ಅಲ್ಲಿ ಆಗೋ ಅವಮಾನಗಳು, ಆದ್ಮೇಲೆ ಆದಿ ಆಫೀಸಲ್ಲಿ ಅವಳಿಗೆ ಕೆಲಸ ಸಿಕ್ಕಿದ್ದು ಎಲ್ಲ ಯೋಚನೆ ಮಾಡ್ತಾಳೆ. ಆವಾಗ ಭಾಗ್ಯ ಹೇಳ್ತಾಳೆ, ಹೌದು ಆದಿ ಅವರೇ, ನಾನಿವತ್ತು ಇಷ್ಟು ಖುಷಿಯಾಗಿದ್ದೇನೆಂದ್ರೆ ಅದಕ್ಕೆ ಕಾರಣನೇ ನೀವು ಅಂತ ಹೇಳ್ತಾರೆ. ಆಗ ಆದಿ ಹೇಳ್ತಾನೆ, ನಾನೇನ್ ಕಾರಣ ಅಲ್ಲ ಬಿಡಿ, ನಿಮ್ ಸಾಮರ್ಥ್ಯದಿಂದ ನಿಮ್ಗೆಲ್ಲಾನು ಸಿಕ್ಕಿದೆ ಅಂತ ಹೇಳ್ತಾರೆ. ಇನ್ನು ಈ ಕಡೆ ಕನ್ನಿಕಾ ಮತ್ತೆ ಆದಿ ಅತ್ತೆ ಮಾತಾಡ್ತಾ ಇರ್ತಾರೆ. ಇನ್ನು ಕನ್ನಿಕಾ ಹೇಳ್ತಾಳೆ, ಅತ್ತೆ ಆದಿ ಅಣ್ಣ ಏನೆಲ್ಲ ಮಾಡ್ತಿದ್ದಾನೆ ಗೊತ್ತಿದ್ಯಾ, ನಮ್ಗೆ ಗೊತ್ತಿಲ್ಲದಾಗೆ ಟ್ರಿಪ್ ಪ್ಲಾನ್ ಮಾಡಿದ್ದಾನೆ ಆದಿ ಅಣ್ಣ ಅಂತ ಹೇಳ್ತಾರೆ. ಆಗ ಕನ್ನಿಕನ ಅತ್ತೆ ಹೇಳ್ತಾರೆ, ಏನು ಟ್ರಿಪ್ಪಾ, ಯಾರಲ್ಲ, ಅಲ್ಲ ನಮ್ಮನೆಗೆ ಟ್ರಿಪ್ ಹೋಗೋದು ನಮ್ಗೆ ಗೊತ್ತಿಲ್ಲ, ಹಾಗಿರುವಾಗ ಆದಿ ಇಷ್ಟೆಲ್ಲ ಮಾಡಿದ್ನಾ ಅಂತ ಹೇಳ್ತಾರೆ. ಆಗ ಕನ್ನಿಕಾ ಹೇಳ್ತಾಳೆ, ಅತ್ತೆ ನಮ್ಮನೆಯವ್ರಷ್ಟೇ ಅಲ್ಲ, ಆ ಭಾಗ್ಯ, ಕುಸುಮ ಆಂಟಿ, ಇನ್ನು ಅವ್ರ ಮಕ್ಕಳು ಪೂಜಾ, ಕಿಶನ್, ಆದಿಬ್ರೋ ಎಲ್ರೂ ಹೋಗ್ತಿದ್ದಾರೆ, ನಮ್ಗೆ ಮಾತ್ರ ವಿಚಾರ ಗೊತ್ತಿಲ್ಲ, ಭಾಗ್ಯನ್ ಫ್ಯಾಮಿಲಿಗೆ ಎಲ್ಲರಿಗೂ ಗೊತ್ತಿದೆ, ಆದ್ರೆ ನಮ್ಮನೆಯವರಿಗೆ ಯಾವ ವಿಚಾರನೂ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆಗ ಆದಿಯವ್ರ ಅತ್ತೆ ಹೇಳ್ತಾರೆ, ಅಲ್ಲ ಕನ್ನಿಕಾ, ನೀನ್ ಏನ್ ಹೇಳ್ತಿದ್ಯಾ, ಅವ್ರ ಫ್ಯಾಮಿಲಿಯವರು ಬರ್ತಿದಾರಾ ಅಂದ್ರೆ ಅವ್ರಿಗೆ ವಿಚಾರ ಗೊತ್ತಿದೆ, ನಮ್ಗೆ ಗೊತ್ತಿಲ್ಲ ಅಂತ ಆಯ್ತು. ಅಂದ್ರೆ ಇತ್ತೀಚೆಗೆ ಆದಿ ನಮ್ಗೇನು ಹೇಳ್ತಿಲ್ಲ ಅಲ್ವಾ ಅಂತ ಹೇಳ್ತಾರೆ. ಆಗ ಕನ್ನಿಕಾ ಹೇಳ್ತಾಳೆ, ಅಯ್ಯೋ ಅತ್ತೆ, ಅವ್ರು ಇವತ್ತಿಂದ ಅಲ್ಲ ಬ್ರೋ, ಯಾವತ್ತಿಂದನೂ ನಮ್ಮ ಹತ್ರ ಏನೂ ಹೇಳ್ತಾ ಇಲ್ಲ, ಇಷ್ಟೆಲ್ಲ ಕೆಲಸ ಮಾಡ್ಲಿಲ್ವಾ ಅವ್ನು ನಮ್ಗೆ ಹೇಳದೆ, ಇನ್ ಇದನ್ನ ನಮ್ಗೆ ಯಾಕೆ ಹೇಳ್ತಾನೆ, ಎಲ್ಲ ಭಾಗ್ಯನ ಜೊತೆ ಸೇರ್ಕೊಂಡು ಇದೆಲ್ಲ ಮಾಡ್ತಿರೋ ಪ್ಲಾನ್ ಅವನು, ಟ್ರಿಪ್ ಅಂತೆ ಎಲ್ರು ಹೋಗ್ತಾರಂತೆ, ನಮ್ಗಂತೂ ಏನೂ ಹೇಳಲ್ಲ ಅಂತ ಹೇಳ್ತಾನೆ. ಆಗ ಆದಿಯವ್ರ ಅತ್ತೆ ಹೇಳ್ತಾರೆ, ಓ ಆದಿ ಇಷ್ಟೆಲ್ಲ ಮುಂದುವರೆದ್ನಾ, ಪರವಾಗಿಲ್ಲ, ಆದಿಯೇ ಇಷ್ಟು ಯೋಚನೆ ಮಾಡಿರುವಾಗ ಇನ್ ಅವನ್ ಅತ್ತೆ ನಾನು, ನಾನೇನ್ ಎಷ್ಟು ಯೋಚನೆ ಮಾಡಿರ್ಬಾರ್ದು ಅಂತ ಹೇಳಿ ಒಂದ್ ಫೋನ್ ಮಾಡ್ಲಿಕ್ಕಂತ ಹೋಗ್ತಾಳೆ. ಆಗ ಕನ್ನಿಕಾ ಯೋಚನೆ ಮಾಡ್ತಾ ಇರ್ತಾಳೆ, ಅತ್ತೆ ನೀವು ಆದಿ ಬ್ರೋ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ದೀರಾ, ಆದ್ರೆ ನಾನು ಭಾಗ್ಯನ ಬಗ್ಗೆ ಯೋಚನೆ ಮಾಡ್ತಿದ್ದೇನೆ, ಅಷ್ಟೇ ಅಲ್ಲ ಆ ಪೂಜನ್ ಬಗ್ಗೆನೂ ಯೋಚನೆ ಮಾಡ್ತಿದ್ದೇನೆ. ಅವಳಿಗಂತೂ ಇತ್ತೀಚೆಗೆ ತುಂಬಾನೇ ಅಹಂಕಾರ ಬಂದಿದೆ, ಪರವಾಗಿಲ್ಲ ಎಲ್ಲದಕ್ಕೂ ಒಂದು ಪಾಠ ಕಲ್ಸೇ ಕಲಿಸ್ತೇನೆ, ಅವಳನ್ನಂತೂ ನಾನು ಸುಮ್ಮನೆ ಬಿಡಲ್ಲ, ನನಗೆ ಜೋರ್ ಮಾಡಿ ಮಾತಾಡ್ತಾಳೆ, ನನಗೆ ಚಾಲೆಂಜ್ ಹಾಕ್ತಾಳೆ, ಇನ್ನು ನಾನು ಅವಳನ್ನ ಬಿಡ್ತೇನಾ, ಅವಳ ಬಿಡೋ ಮಾತೇ ಇಲ್ಲ. ಪೂಜಾ, ನಿನ್ಗೂ ಭಾಗ್ಯನಿಗೂ ಒಂದ್ ಗತಿ ಕಾಣಿಸ್ತೀನಿ ಕಣೆ, ನಾನಂತೂ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ತಾಂಡವ್ ಆಫೀಸಿಂದ ಮನೆಗೆ ಬರ್ತಾನೆ. ಎಷ್ಟೇ ಕಾಲಿಂಗ್ ಬೆಲ್ ಪ್ರೆಸ್ ಮಾಡ್ತಿದ್ರು ಯಾರು ಡೋರೇ ತೆಗಿಯಲ್ಲ. ನಂತರ ತನ್ವಿ ಬಂದು ಡೋರ್ ತೆಗಿತಾಳೆ. ತನ್ವಿ ಹೇಳ್ತಾಳೆ, ಪಪ್ಪ ನೀವಾ, ಸಾರಿ ಪಪ್ಪ, ನಾನು ಓದ್ತಿದ್ದೆ, ಹಾಗಾಗಿ ನಂಗೆ ಕಾಲಿಂಗ್ ಬೆಲ್ ಆಗಿದ್ ಕೇಳಲಿಲ್ಲ ಅಂತ ಹೇಳ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ಪರವಾಗಿಲ್ಲ ಪುಟ್ಟ, ಶ್ರೇಷ್ಠ ಬಂದಿಲ್ವಾ ಅಂತ ಕೇಳ್ತಾನೆ. ಆಗ ತನ್ವಿ ಹೇಳ್ತಾಳೆ, ಇಲ್ಲ ಪಪ್ಪ, ಶ್ರೇಷ್ಠ ಆಂಟಿ ಇನ್ನೂ ಬಂದಿಲ್ಲ, ಮೇ ಬಿ ಆಫೀಸಲ್ಲಿ ತುಂಬಾ ಕೆಲಸ ಇರ್ಬೇಕು ಅಂತ ಹೇಳ್ತಾರೆ. ಆಗ ತಾಂಡವ್ ಹೇಳ್ತಾನೆ, ಹೌದಾ ಪುಟ್ಟ, ಪರವಾಗಿಲ್ಲ, ನೀನ್ ಹೋಗಿ ಚಂದ ಮಾಡಿ ಓದ್ಕೋ ಅಂತ ಹೇಳ್ತಾನೆ. ಆಗ ತಾಂಡವ್ ಹೇಳ್ತಾನೆ, ತುಂಬಾನೇ ತಲೆನೋವಾಗ್ತಿದೆ, ನೀನ್ ಹೋಗಿ ಓದ್ಕೋ ಹೋಗು ಅಂತ ಹೇಳ್ತಾನೆ. ಆಗ ತನ್ವಿ ಹೇಳ್ತಾಳೆ, ಪಪ್ಪ ನಾನ್ ನಿಮ್ಗೆ ಕಾಫಿ ಮಾಡಿ ಕೊಡ್ಲಾ, ನಿಮ್ಗೆ ತಲೆನೋವಾದಾಗ ಕಾಫಿ ಕುಡಿಬೇಕಲ್ವಾ, ಕಾಫಿ ಕುಡಿದ್ರೆ ನಿಮ್ ತಲೆನೋವು ಹೋಗುತ್ತೆ ಅಲ್ವಾ, ಸೊ ನಾನು ಕಾಫಿ ಮಾಡ್ಕೊಂಡ್ ಬರ್ತೇನೆ ಅಂತ ಹೇಳ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ಏನು ನೀನ್ ಕಾಫಿ ಮಾಡ್ಕೊಂಡ್ ಬರ್ತೀಯಾ, ಬೇಡ ಪುಟ್ಟ, ಮೊದ್ಲು ಹೋಗಿ ನೀನ್ ಓದ್ಕೋ, ತಲೆನೋವು ಅಲ್ವಾ, ಅದ್ರಷ್ಟೇ ಅದು ಹೋಗುತ್ತೆ, ನೀನ್ ಹೋಗಿ ಚಂದ ಮಾಡಿ ಓದ್ಕೋ, ಹೋಗು ರೂಮಿಗೆ ಅಂತ ಹೇಳ್ತಾನೆ. ಆಗ ತನ್ವಿ ಹೇಳ್ತಾಳೆ, ಇಲ್ಲ ಪಾಪ, ನಾನ್ ನಿಮ್ಗೆ ಕಾಫಿ ಮಾಡಿ ತಕೊಂಡ್ ಬಂದೇ ಬರ್ತೇನೆ, ಕಾಫಿ ಮಾಡಿ ಕೊಡ್ತೇನೆ, ಆಮೇಲೆ ನಾನು ಹೋಗಿ ಓದ್ಕೊಳ್ತೇನಪ್ಪ ಅಂತ ಹೇಳಿ ಅವಳು ಕಾಫಿ ಮಾಡಿ ತಕೊಂಡ್ ಬಂದ್ ಕೊಡ್ತಾಳೆ. ಕಾಫಿಯನ್ನ ತಾಂಡವ್ ಕುಡಿತಾನೆ. ತಾಂಡವ್ ತುಂಬಾನೇ ಖುಷಿ ಆಗುತ್ತೆ. ತನ್ವಿ ಪುಟ, ನೀನ್ ಇಷ್ಟು ಒಳ್ಳೆ ಕಾಫಿ ಮಾಡಿದ್ಯಾ, ಎಷ್ಟು ಚೆನ್ನಾಗಿದೆ ಗೊತ್ತಾ ಕಾಫಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ತನ್ವಿ ಪುಟ, ನಾನು ಅಂದ್ಕೊಂಡಿರ್ಲಿಲ್ಲ ನಿಂಗೆ ಇಷ್ಟು ಚೆನ್ನಾಗಿ ಕಾಫಿ ಮಾಡೋಕ್ ಬರುತ್ತೆ ಅಂತ, ತುಂಬಾ ಚೆನ್ನಾಗಿದೆ ಪುಟ ಕಾಫಿ ಅಂತ ಹೇಳ್ತಾನೆ. ಆಗ ತನ್ವಿ ಹೇಳ್ತಾಳೆ, ಆಯ್ತು ಪಾಪ, ಇನ್ ಮುಂದೆ ಆಫೀಸಿಂದ ಬಂದ್ಮೇಲೆ ನಾನೇ ನಿಮ್ಗೆ ಕಾಫಿ ಮಾಡಿ ಕೊಡ್ತೇನೆ ಅಂತ ಹೇಳ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ಆಯ್ತು ಪುಟ್ಟ ಹಾಗೆ ಮಾಡು, ಈಗ ಹೋಗಿ ಓದ್ಕೋ ಅಂತ ಹೇಳ್ತಾನೆ. ಆಗ ತನ್ವಿ ಹೇಳ್ತಾಳೆ, ಆಯ್ತಪ್ಪ ಹೋಗಿ ಓದ್ಕೊಳ್ತೇನೆ, ಅದಕ್ಕಿಂತ ಮುಂಚೆ ಕಿಚನ್ ಅಲ್ಲಿ ಸಕ್ಕರೆ ಎಲ್ಲ ಹಾಗೆ ಬಿದ್ದಿದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಆನಂತರ ಹೋಗಿ ಓದ್ಕೊಳ್ತೇನೆ ಅಂತ ಹೇಳ್ತಾಳೆ. ಇನ್ನು ತನ್ವಿ ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾಳೆ. ಆಗ ತಾಂಡವ್ ಅವಳನ್ನ ನೋಡ್ತಾ ಇರ್ತಾನೆ. ಆಗ ತಾಂಡವ್ ಯೋಚನೆ ಮಾಡ್ತಾನೆ, ಅಲ್ಲ ನಾನು ಆ ಮನೆ ಬಿಟ್ಟು ಬಂದ್ಮೇಲೆ ಈ ಮನೆಗೆ ಬರುವಾಗ ಯಾಕಾದ್ರೂ ಈ ಮನೆಗೆ ಬರ್ತೇನೋ, ಆಫೀಸಲ್ಲೇ ಇದ್ಬಿಡ್ತೇನೆ, ಮನೆಗೆ ಬರ್ಲಿಕ್ಕೆ ಇಷ್ಟ ಇಲ್ಲ ಅನ್ನೋ ಥರ ಮೈಂಡ್ ಸೆಟ್ ಇತ್ತು. ಯಾಕಂದ್ರೆ ಶ್ರೇಷ್ಠ ಯಾವಾಗಲೂ ನನ್ನ ಜಗಳ ಮಾಡ್ತಾ ಇದ್ದು, ಯಾವತ್ತೂ ನನಗೆ ಒಳ್ಳೆ ರೀತಿಯ welcome ಸಿಗ್ಲೇ ಇಲ್ಲ. ಆದ್ರೆ ಇವತ್ತು ಫಸ್ಟ್ ಟೈಮ್ ಎಷ್ಟು ಒಳ್ಳೆ welcome ಸಿಕ್ತು. ಕಾಫಿ ಅಂತೂ ತುಂಬಾ ಚೆನ್ನಾಗಿತ್ತು, ಎಷ್ಟು ರಿಲ್ಯಾಕ್ಸೇಷನ್ ಆಗ್ತಾ ಇದೆ ನನಗೆ, ತುಂಬಾನೇ ಖುಷಿ ಆಗ್ತಿದೆ. ಹೌದು, ತನ್ವಿನ ನಾನು ಎಲ್ಲೂ ಕಳ್ಸಲ್ಲ, ತನ್ವಿ ನನ್ನ ಜೊತೆನೇ ಇರಬೇಕು. ಭಾಗ್ಯ ಬರಲಿ ಯಾರೇ ಬರಲಿ, ತನ್ವಿನ ನಾನು ಯಾವತ್ತೂ ಬಿಟ್ಕೊಡಲ್ಲ. ಅವಳು ನನ್ನ ಮಗಳು, ಅವಳು ಯಾವತ್ತೂ ನನ್ನ ಜೊತೆನೇ ಇರಬೇಕು. ಭಾಗ್ಯ ಭಾಗ್ಯ ಬಂದರೂ ನಾನು ಬಿಡಲ್ಲ, ಅವ್ರ ಅತ್ತೆ ಬಂದರೂ ನಾನು ಬಿಡಲ್ಲ, ತನ್ವಿ ಯಾವತ್ತಿದ್ರೂ ಇಲ್ಲೇ ಇರಬೇಕು ಅಂತ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.